Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಸರಿಯಾಗಿ ಈ ವಸ್ತುಗಳನ್ನು ಅದು ಹಬ್ಬದ ಒಳಗಡೆ ತಗೊಂಡು ಬಂದರೆ ಸಾಕು, ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ದುಡ್ಡು ಅನ್ನೋದಕ್ಕೆ ಕಡಿಮೆ ಆಗೋದಿಲ್ಲ. ದುಡ್ಡು ಸದಾಕಾಲ ನಮಗೆ ಬರ್ತಾನೆ ಇರುತ್ತೆ, ಖುಷಿ ಅನ್ನೋದಿರುತ್ತೆ, ಮನಸ್ಸಿಗೆ ನೆಮ್ಮದಿ ಅನ್ನೋದು ಜಾಸ್ತಿ ಸಿಗುತ್ತೆ. ನಾವು ಪಟ್ಟಿರುವ ಆಸೆ ಏನೇ ಆಗಿರಬಹುದು ಅದನ್ನು ನೆರವೇರಿಸಿಕೊಡುವಂಥ ಎಲ್ಲ ರೀತಿಯ ಒಂದು ಪ್ರಯತ್ನ ಅನ್ನೋದು ನಾವು ಮಾಡಿಕೊಳ್ಳೋದಕ್ಕೆ ಮಹಾಲಕ್ಷ್ಮಿ ನಮಗೆ ವರವಾಗಿ ಇದನ್ನು ಕೊಟ್ಟೇ ಕೊಡ್ತಾಳೆ. ಅದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಈ ಪರಿಹಾರವನ್ನು ಅಂದರೆ ನೀವು ಗುರುವಾರದ ದಿನ ಮಾಡಿಕೊಂಡ್ರೂ ಸಾಕಾಗುತ್ತೆ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಪ್ರತಿ ಹೆಣ್ಣು ಮಗುಗೂ ಕೂಡ ತುಂಬ ಇಷ್ಟ. ವರ್ಷದಿಂದ ವರ್ಷಕ್ಕೆ ನಾವು ತುಂಬ ಅಭಿವೃದ್ಧಿ ಆಗಬೇಕು. ಯಾಕಂದರೆ ಆ ತಾಯಿ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಗೆಜ್ಜೆನಾದ ಮಾಡುತ್ತಾ ನಮ್ಮ ಮನೆಗೆ ಬರೋದಕ್ಕೆ ನಾವು ಒಂದೇ ಸಾರಿ ನಮಗೆ ಐಶ್ವರ್ಯ ಬೇಕು, ಒಂದೇ ಸಾರಿ ಸಂಪತ್ತು ಬೇಕು ಅಂತ ಬಯಸಿದ್ರೂ ಕೂಡ ಅಷ್ಟು ಬೇಗ ನಮಗೆ ಬೇಗ ಬಂದಿರೋದು ಯಾವುದು ಉಳಿಯೋದಿಲ್ಲ. ಆದರೆ ಸ್ಟೆಪ್ ಬೈ ಸ್ಟೆಪ್ಪು ನಮಗೆ ಬರುತ್ತೆ ನೋಡಿ, ಅದು ನಮ್ಮ ಹತ್ರ ಶಾಶ್ವತವಾಗಿ ನೆಲೆಸುತ್ತೆ. ತಾಯಿ ಅನುಗ್ರಹ ಅನ್ನೋದು ಈ ವರ್ಷದಲ್ಲಿ ನಮಗೆ ಎಲ್ಲ ರೀತಿಯಲ್ಲೂ ಸಿಗಬೇಕು ಅಂದರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರ ಯಾಕೆ ಅಷ್ಟೊಂದು ವಿಶೇಷತೆ ಅಂದರೆ, ಮಹಾಲಕ್ಷ್ಮಿಗೆ ಯಾವಾಗಲೂ ಅಷ್ಟೇ ಸಮುದ್ರದಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ಅನ್ನೋದು ತುಂಬಾ ಇಷ್ಟ. ತಾಯಿಯ ತವರು ಮನೆ ಅಂತ ಹೇಳ್ಬಹುದು ಸಮುದ್ರ. ಆ ಸಮುದ್ರದಲ್ಲಿ ಸಿಕ್ಕಿರುವಂಥ ಉಪ್ಪು ನೆಗೆಟಿವನ್ನು ಓಡಿಸುತ್ತೆ, ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುತ್ತೆ. ಗ್ರಹ ದೋಷಗಳು ಏನೇ ಇದ್ದರೂ ಕೂಡ, ನಮಗಿರುವ ಸಮಸ್ಯೆಗಳು ಅದು ಯಾವುದೇ ರೂಪದಲ್ಲಿದ್ದರೂ ಕೂಡ, ಕಷ್ಟ, ಸಮಸ್ಯೆ, ಬಾಧೆ, ಕಣ್ಣೀರು ಅಂತ ನಾವು ಹೇಳ್ತಾ ಇರ್ತೀವಲ್ವ, ಅದನ್ನು ಹೋಗ್ಲಾಡಿಸೋದಕ್ಕೆ ಕೆಲವೊಂದು ವಸ್ತುಗಳಿದೆ. ಆ ವಸ್ತುಗಳನ್ನು ನಾವು ಹಬ್ಬದ ಒಳಗಡೆ ತಗೊಂಡು ಬಂದು ಪರಿಹಾರ ಮಾಡ್ಕೊಳ್ಬಹುದು ನಿಮ್ಗೆ ಇಷ್ಟ ಇದ್ದರೆ. ಇಲ್ಲಾಂದರೆ ನೀವು ತಗೊಂಡು ಬಂದು ಸುಮ್ಮನೆ ಇಟ್ಕೊಂಡ್ರೂ ಕೂಡ ಆಗುತ್ತೆ. ಇದನ್ನು ನಾವು ಯಾವುದೇ ರೀತಿಯಲ್ಲೂ ಕೂಡ ವ್ಯರ್ಥ ಆಗೋದಿಲ್ಲ. ನಮ್ಮ ಅಡುಗೆ ಮನೆಗೆ ತುಂಬಾ ಒಳ್ಳೆಯ ವಸ್ತುಗಳು ಇದೆಲ್ಲವೂ ಕೂಡ. ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ವಸ್ತುಗಳು ನಮ್ಮ ಮನೆಗೆ ಸುಖ, ಶಾಂತಿ, ಅಭಿವೃದ್ಧಿ ಅನ್ನೋದಕ್ಕೆ, ಅಷ್ಟೈಶ್ವರ್ಯಗಳನ್ನು ಕೊಡೋದಕ್ಕೆ ಇದರ ಸಂಕೇತ ಅಂತ ಹೇಳ್ತೀನಿ. ಈ ವಸ್ತುಗಳನ್ನು ನೀವು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ತುಂಬಾ ಒಳ್ಳೆಯದು. ಅದು ಏನಂದರೆ ಕಲ್ಲುಪ್ಪನ್ನು ಒಂದು ಪ್ಯಾಕೆಟ್ ತಗೊಂಡು ಬನ್ನಿ. ಅದು ನಮ್ಮ ಅಡುಗೆ ಮನೆಗೂ ಕೂಡ ತುಂಬಾ ಒಳ್ಳೆಯದು. ತಗೊಂಡು ಬಂದರೆ ನಾವು ಅಡುಗೆ ಮನೆಗೆ ಯೂಸ್ ಮಾಡ್ತೀವಿ, ಪರಿಹಾರಗಳಿಗೆ ತುಂಬಾ ಮುಖ್ಯವಾಗಿ ತಗೊಳ್ತೀವಿ. ಇನ್ನು ಲವಂಗಗಳನ್ನು ತಗೊಂಡು ಬನ್ನಿ. ಲವಂಗಗಳನ್ನು ತಗೊಂಡು ಬಂದರೆ ಮಹಾಲಕ್ಷ್ಮಿ ಈ ವಸ್ತುಗಳ ಜೊತೆನೇ ಬರ್ತಾಳೆ. ಇನ್ನು ನೀವು ಬೇಕಾದರೆ ಬೇ ಲೀಫನ್ನು ತಗೊಂಡು ಬರಬಹುದು.
ಬೇ ಲೀಫು ತುಂಬಾ ಚೆನ್ನಾಗಿರುತ್ತೆ, ಅದನ್ನು ತಗೊಂಡು ಬನ್ನಿ. ಅರಿಶಿಣವನ್ನು ತಗೊಂಡು ಬನ್ನಿ. ಇನ್ನು ಒಣಮೆಣ್ಸಿನ್ಕಾಯಿ ತಗೊಂಡು ಬರಬೇಕು ಅನ್ನೋದು ಏನೂ ಇಲ್ಲ, ನಮ್ಮ ಮನೆಯಲ್ಲೇ ಇರುತ್ತಲ್ವ. ನೀವು ಈ ವಸ್ತುಗಳನ್ನು ತಗೊಂಡು ಬಂದು ಪರಿಹಾರಕ್ಕಾಗಿ ಮಾಡ್ಕೊಳ್ಳೋದಿದ್ದರೆ ಆ ದಿನ ರಾತ್ರಿ ನಾವು ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಶುಕ್ರವಾರದ ದಿನ ರಾತ್ರಿ ಒಂದು ಮಣ್ಣಿನ ಪಾತ್ರೆಯಲ್ಲಿ ಒಂದಷ್ಟು ಕಲ್ಲುಪ್ಪನ್ನು ಹಾಕಿ ನೆನ್ಪಿಟ್ಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಗೂ ಹಬ್ಬಕ್ಕೆ ಮುಂಚೆ ನಾವು ಕಲ್ಲುಪ್ಪಿನ ಪರಿಹಾರಗಳನ್ನು ಎಷ್ಟು ಮಾಡಿಕೊಂಡ್ರೂ ಕೂಡ ಆ ತಾಯಿ ನಮಗೆ ಅಷ್ಟೇ ಒಳ್ಳೆಯದನ್ನು ಮಾಡ್ತಾಳೆ. ಅಷ್ಟು ಶಕ್ತಿದಾಯಕವಾದ ಒಂದು ಈ ವಾರದಲ್ಲಿ ನಿಮಗೆ ಯಾವುದು ತೋಚುತ್ತೋ ಆ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮಣ್ಣಿನ ಪಾತ್ರೆಯಲ್ಲಿ ನೋಡಿ ಈ ಥರ ಕಲ್ಲುಪ್ಪನ್ನು ಹಾಕಿಬಿಟ್ಟು ನೀವೇನು ಮಾಡಬೇಕು, ಬೇ ಲೀಫ್ ಪಲಾವ್ ಎಲೆ ಬರುತ್ತಲ್ವ, ಅದನ್ನು ಒಂದಿಡೀ ಸ್ವಲ್ಪ ಒಂದು ಸ್ಪೂನಷ್ಟು ಅರಿಶಿಣ ಇಡಬೇಕಾಗುತ್ತೆ ಹಾಕಿ ಅದ್ರ ಮೇಲೆ. ಹಾಗೂ ಒಣಮೆಣಸಿನಕಾಯಿ ನಮಗೆ ಎಷ್ಟೋ ಕಷ್ಟಗಳು, ಕಠಿಣ ಸಮಸ್ಯೆಗಳು, ಶತ್ರು ಬಾಧೆಗಳು, ಶತ್ರುಗಳಿಂದ ತೊಂದರೆಗಳನ್ನು ಪಡ್ತಾಯಿದ್ದೀವಿ, ಹೆಜ್ಜೆ ಹೆಜ್ಜೆಗೂ ಅವ್ರ ಕಡೆಯಿಂದ ನಮಗೆ ಕಷ್ಟ ಕಣ್ಣೀರಾಗ್ತಾಯಿದೆ ಅಂತ ಹೇಳ್ತೀವಲ್ವ, ಅದು ಹೋಗೋದಕ್ಕೂ ಕೂಡ ಹಾಗೂ ದುಡ್ಡು ಕಾಸು ಅನ್ನೋದು ಹುಡುಕ್ಕೊಂಡು ಬರೋದಕ್ಕೆ ಲವಂಗಗಳು ನಮಗೆ ಕೆಲಸವನ್ನು ಮಾಡುತ್ತೆ. ಬೇ ಲೀಫ್ ಅನ್ನೋದು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುತ್ತೆ, ನಮಗೆ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಅರಿಶಿಣ ಬಂದು ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳನ್ನು ನಡೆಯೋದಕ್ಕೆ ಸುಮಧುರವಾದಂಥ ಶುಭ ಕಾರ್ಯಗಳನ್ನು ನಾವು ಮಾಡ್ತೀವಿ. ಹಾಗೂ ಕೇಳೋದಕ್ಕೂ ಕೂಡ ನಮಗೆ ಒಂದು ಗುಡ್ ನ್ಯೂಸ್ ಅಂತ ಪ್ರತಿನಿತ್ಯ ಯಾವುದೋ ಒಂದು ರೂಪದಲ್ಲಿ ನಮಗೆ ಒಳ್ಳೆ ವಿಚಾರಗಳನ್ನು ನಮ್ಮ ಮನೆಗೆ ತಲುಪುವಂತೆ ಮಾಡುತ್ತೆ. ಈ ವಸ್ತುಗಳನ್ನು ನೀವು ಇದರೊಳಗಡೆ ಇಟ್ಟು ಮನೆಯಲ್ಲಿ ನೀವು ಅಡುಗೆ ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಡುಗೆ ಮನೆ ಅನ್ನೋದು ನಮ್ಮ ದೇವರ ಮನೆಯಷ್ಟೇ ಪ್ರಾಶಸ್ತ್ಯವಾಗಿರುತ್ತೆ. ನಕಾರಾತ್ಮಕ ಶಕ್ತಿಗಳು ಜಾಸ್ತಿ ಅಡುಗೆ ಮನೆಯಲ್ಲಿ ಇರುವಂಥದ್ದು. ಅದಕ್ಕೆ ಅಡುಗೆ ಮನೆಯಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಎಲ್ಲವನ್ನು ಕೂಡ ಎಳೆದು ಇದು ಬಿಸಾಕುತ್ತೆ. ಕಲ್ಲುಪ್ಪು ಅನ್ನೋದು ನಮ್ಮ ಕಷ್ಟಗಳನ್ನು, ನೆಗೆಟಿವ್ ಅನ್ನೋದು ಯಾವಾಗಲೂ ಅಷ್ಟೇ ತುಂಬ ನಮಗೆ ಒಳ್ಳೆಯದನ್ನು ಮಾಡೋದಕ್ಕೆ ಬಿಡೋದೇ ಇಲ್ಲ. ಒಳ್ಳೆಯ ಆಪರ್ಚುನಿಟಿಗಳು ಅಂತ ಬಂದರೂ ಕೂಡ ಇದು ನಮಗೆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ತಡೆ ಹಿಡಿತಾ ಇರುತ್ತೆ. ಅದಕ್ಕೆ ನೀವು ಅಡುಗೆ ಮನೆಯಲ್ಲಿ ಇದನ್ನು ಮಾಡ್ಕೊಳ್ಳಿ, ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಯಾವಾಗಲೂ ಅಷ್ಟೇ ನಮಗೆ ನಿಂತಿರುವ ಕೆಲಸಗಳಾಗಿರಬಹುದು, ಮಕ್ಕಳಿಗೆ ಓದ್ಕೊಂಡಿದ್ದಾರೆ ಒಳ್ಳೆ ಕೆಲಸ ಸಿಗಬೇಕು ಅಂತ ಹೇಳಿದ್ರೆ, ನಾವೇನಾದರೂ ವ್ಯಾಪಾರ ವ್ಯವಸಾಯ ಅಥವಾ ಇನ್ನೇನೋ ಬಿಸ್ನೆಸ್ಸು ಕೆಲಸ ಕಾರ್ಯ ಅಂತ ಹತ್ತಾರು ಹುಡುಕ್ತಾ ಇದ್ದೀವಿ ಅಂತ ಹೇಳಿ, ಈಗಿನ ಕಾಲಮಾನದಲ್ಲಿ ಒಂದೇ ಒಂದು ಕೆಲಸಕ್ಕೆ ನಂಬಿಕೊಂಡು ಯಾರು ಕೂರಬಾರ್ದು ಸ್ನೇಹಿತರೆ. ಯಾಕಂದರೆ ಒಂದು ಕೆಲಸ ಅಂತ ಮಾಡ್ತಾಯಿದ್ರೆ ಸುಮ್ಮನೆ ನಾವು ದುಡಿತಾ ಇರಬೇಕು ಅಷ್ಟೇ, ಆದರೆ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಅನ್ನೋದಾಗೋದಿಲ್ಲ. ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಕಣ್ಣು ದೃಷ್ಟಿಗಳು ಕಡಿಮೆ ಆಗುತ್ತೆ, ದೃಷ್ಟಿ ದೋಷಗಳು ಅನ್ನೋದು ನಿವಾರಣೆ ಆಗುತ್ತೆ, ನಾವು ಆರೋಗ್ಯವಾಗಿರ್ತೀವಿ, ನಮಗೆ ಯಾವುದು ನಿಂತಿರುವ ಕೆಲಸಗಳಿರುತ್ತೆ ನೋಡಿ, ಅದು ಎಲ್ಲವೂ ಕೂಡ ಪೂರ್ಣಗೊಳ್ಳುತ್ತೆ. ಹಾಗೂ ನಮ್ಮ ಕೈಯಲ್ಲಿ ಬಲ ಅನ್ನೋದು ಬರುತ್ತೆ, ನಮಗೆ ಒಂದು ಛಲ ಅನ್ನೋದು ಸಿಗುತ್ತೆ. ನಾವು ಯಾವುದೋ ಒಂದು ರೂಪದಲ್ಲಿ ಚೆನ್ನಾಗಿ ದುಡಿಬೇಕು, ಸಮಾಜದಲ್ಲಿ ಒಳ್ಳೆಯ ಹೆಸರು, ಗೌರವ, ಘನತೆ ಎಲ್ಲವನ್ನು ಕಾಪಾಡ್ಕೊಳ್ಬೇಕು ಅನ್ನೋದು ಛಲ ಬರುತ್ತೆ. ಆಗ ಆಪರ್ಚುನಿಟಿಗಳು ಅನ್ನೋದು ನಮಗೆ ಈ ಪರಿಹಾರಗಳಿಂದ ಸಿಗುತ್ತೆ. ಅದಕ್ಕೆ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು. ಇಷ್ಟನ್ನು ನೀವು ಅಡುಗೆ ಮನೆಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲರೂ ಇನ್ನೇನು ಎಲ್ಲ ಕೆಲಸ ಕಾರ್ಯ ಎಲ್ಲ ಮುಗಿದ ಮೇಲೆ ಮಲ್ಕೊಳ್ಳುವ ಸಮಯದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ಇರುವಂಥ ಕಷ್ಟಗಳು ದೂರ ಆಗಿ ನಮಗೆ ಬರುವಂಥ ವರ್ಷದ ಒಳಗಡೆ ನಮಗೂ ಕೂಡ ಅಗತ್ಯ ಇರುವಂಥ ಜೀವನ ನಡೆಸೋದಕ್ಕೆ ಏನೆಲ್ಲ ಸೌಲಭ್ಯಗಳು ಬೇಕೋ ಅದೆಲ್ಲವೂ ಕೂಡ ಸಿಗುತ್ತೆ. ಮುಖ್ಯವಾಗಿ ನೆಮ್ಮದಿ ಅನ್ನೋದು, ಆರೋಗ್ಯ ಅನ್ನೋದು ಎಲ್ಲ ರೀತಿಯಲ್ಲೂ ಕೂಡ ಆ ತಾಯಿ ನಮಗೆ ಕರುಣಿಸ್ತಾಳೆ ಅಂತ ಹೇಳ್ತೀನಿ. ಇಷ್ಟನ್ನು ನೀವು ಮಾಡಿಕೊಂಡು ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ ಇದನ್ನು. ಇಲ್ಲಾಂದರೆ ನೀವು 3 ದಿನ ಬಿಟ್ಬಿಡಿ. ಯಾಕಂದರೆ ಶುಕ್ರವಾರ ಮಾಡ್ಕೊಳ್ಳೋದ್ರಿಂದ ಶನಿವಾರ ನಮಗೆ ಮತ್ತೆ ಆ ಒಂದು ದಿನ ಅನ್ನೋದು ಇರುತ್ತಲ್ವ, ಭಾನುವಾರ ಬಿಸಾಕಿದ್ರೂ ಕೂಡ ಆಗುತ್ತೆ. ನೋಡಿಕೊಂಡು ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.